ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳೆಂದರೆ ಸಂವಿಧಾನದಲ್ಲಿ ಹೇಳಲಾದ ಮತ್ತು ರಕ್ಷಿಸಿರುವ ಹಕ್ಕುಗಳು.
ಮೂಲಭೂತ ಹಕ್ಕುಗಳಲ್ಲಿ ಆರು ಹಕ್ಕುಗಳಿವೆ. ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕು, ಸಂವಿಧಾನಬದ್ಧ ಪರಿಹಾರದ ಹಕ್ಕು.
ಮೂಲಭೂತ ಹಕ್ಕಿನಲ್ಲಿ ಮೊದಲನೇ ಹಕ್ಕು ಸಮಾನತೆಯ ಹಕ್ಕು. ಕಾನೂನಿನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು.
ಮೂಲಭೂತ ಹಕ್ಕುಗಳಲ್ಲಿ ಎರಡನೇದು ಸ್ವಾತಂತ್ರ್ಯದ ಹಕ್ಕು, ವಾಕ್ ಸ್ವಾತಂತ್ರ್ಯ, ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದು. ಯಾರಾದರೂ ಗೌರವಕ್ಕೆ ಧಕ್ಕೆ ಆಗದಂತೆ ಮಾತನಾಡಬೇಕು.
ಮೂಲಭೂತ ಹಕ್ಕಿನಲ್ಲಿ ಮೂರನೇ ಹಕ್ಕು ಶೋಷಣೆ ವಿರುದ್ಧದ ಹಕ್ಕು. ಬಾಲ ಕಾರ್ಮಿಕರನ್ನು ಕಾನೂನು ನಿಷೇಧಿಸಿದೆ. ಮಹಿಳೆಯರ ಮತ್ತು ಮಕ್ಕಳ ಕಳ್ಳತನ, ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟಿದೆ.
ಮೂಲಭೂತ ಹಕ್ಕುಗಳಲ್ಲಿ ನಾಲ್ಕನೆಯದು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ನಮ್ಮ ಭಾರತದಲ್ಲಿ ಯಾವುದೇ ಧರ್ಮವನ್ನು ಸ್ವೀಕರಿಸುವ ಹಕ್ಕಿದೆ. ಬಲವಂತತೆ ಮಾಡುವ ಬಲವಂತತೆ ನಿಷೇಧಿಸಿದೆ. ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು. ಸಾಂಸ್ಕೃತಿಕ, ಯಾವುದೇ ಲಿಪಿ, ಭಾಷೆ ತೋರಿಸುವ ಸಾಂಸ್ಕೃತಿಕ. ಶೈಕ್ಷಣಿಕ, ಎಲ್ಲ ವಿದ್ಯಾರ್ಥಿಗಳಿಗೂ ಶಿಕ್ಷಣ ನೀಡುವ ಹಕ್ಕಿದೆ. ಈ ಐದು ಹಕ್ಕುಗಳಲ್ಲಿ ಯಾವುದಾದರೂ ಉಲ್ಲಂಘಿಸಿದರೆ ಸಂವಿಧಾನಬದ್ಧ ಪರಿಹಾರದ ಹಕ್ಕಿನ ಮೂಲಕ ನ್ಯಾಯಾಲಯಕ್ಕೆ ಹೋಗಿ ರಿಟ್ ಅರ್ಜಿಯನ್ನು ಸಲ್ಲಿಸಬಹುದು.